ಹಿಂಗೆ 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 ಅಂತ.
ಫೋನ್ ನಂಬರ್ ಐತೆ, ಬರ್ತಾನೆ ಮಾಡಿಸ್ಕೊಡ್ತೀನಿ.
ಹಿಂಗೆ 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 ಅಂತ.
ಫೋನ್ ನಂಬರ್ ಐತೆ, ಬರ್ತಾನೆ ಮಾಡಿಸ್ಕೊಡ್ತೀನಿ.
ಮೇಡಮ್, ಆ ಕಡೆ ಹೋಗ್ಬಿಡಿ ಮೇಡಮ್, ಲೇಡೀಸ್ ಇದಾರಲ್ಲ.
ಅಲ್ಲಿ ಬಿಡ್ತಾ ಇಲ್ಲಪ್ಪ ಹೋಗೋಕೆ.
ಇಲ್ಲಿ.
ಇವರೇ ನನ್ನ ಬಿಟ್ಬಿಡಿ, ಅಲ್ಲಿ ಹೊಟ್ಟೋಗ್ತೀನಿ ನಾನು.
ಎಲ್ಲಿದ್ದೇವ ಅಂತಂದು
ಸ್ವಲ್ಪ ಹಾಗೆ ಮೇಡಮ್, ಹಾಗೆ.
ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣಕರ್ತರಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತ.
ಪ್ರಾರ್ಥಿಸುತ್ತಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರಾದ ಶ್ರೀಯುತ ಕೃಷ್ಣಪ್ಪ ಸರ್ ಅವರಿಗೆ ವಂದನೆಗಳು, ಅಭಿನಂದನೆಗಳನ್ನು ಅರ್ಪಿಸುತ್ತೇವೆ. ಬೆಂಗಳೂರು ದಕ್ಷಿಣ ವಲಯ ಆಭಾರಿಯಾಗಿರುತ್ತದೆ sir. Thank you so much sir. ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತುಗಳ.
ನಮ್ಮ ಮಕ್ಕಳಿಗೆ ಏನು ಸೆಂಟ್ ಜೋಸೆಫ್ ಸ್ಕೂಲು, ಆ ಸ್ಕೂಲು ಅಲ್ಲಿ ಮಾತ್ರ ಚೆಸ್ ಆಡೋದು ಇನ್ನೊಂದು ಅಂತ ಇದ್ದೆ. ಈ ಚೆಸ್ ಕಾಂಪಿಟೇಷನ್ ನಮ್ಮ ಸರ್ಕಾರಿ ಶಾಲೆ ಮಕ್ಕಳಲ್ಲೂ ಪ್ರತಿಭೆ ಇದೆ. ಅರವತ್ತು ಜನ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂದ್ರೆ ನಿಜವಾಗ್ಲೂ ಸಂತೋಷ. ಯಾಕೆ ಹೇಳಪ್ಪ, ಎಲ್ಲ ಟಸ್ಸು ಪುಸ್ಸು ಅನ್ಕೊಂಡು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಇಲ್ಲಿ ಹೋಗೋರು ಮಾತ್ರ. ಈಗ ಇಲ್ಲಿ ಎಂಟನೇ ಕ್ಲಾಸ್ವರೆಗೂ ಇದೆ ಅಲ್ವೇನಪ್ಪ? ಈ ವರ್ಷ ಸ್ಯಾಂಕ್ಷನ್ ಆಗಿದೆ. ಬರೋ ವರ್ಷದ ಎಂಟನೇ ಕ್ಲಾಸ್ ಪಾಸ್ ಆದ್ರೆ ಇಲ್ಲೇ ಒಂಬತ್ತು ಹತ್ತು ಅಲ್ವೇನಪ್ಪ? ಸ್ಯಾಂಕ್ಷನ್ ಆಗುತ್ತೆ, ಏನ್ ತೊಂದರೆ ಇಲ್ಲ. ನಮ್ಮ ಮಕ್ಕಳು ಇಲ್ಲೇನೆ ಚೆನ್ನಾಗಿ ವಿದ್ಯೆನ ಕಲೀಲಿ. ಆಮೇಲೆ ಈ ಮಕ್ಕಳೆಲ್ಲ ಒಳ್ಳೆ ಬುದ್ಧಿ ಕಲಿಬೇಕಾದ್ರೆ ಯಾರಪ್ಪ ಕಾರಣ? ಆಹಾ, ನೋಡಿ ಕರೆಕ್ಟಾಗಿ ಇವರೇನ ಒಳ್ಳೆ ಬುದ್ಧಿ ಕಲಿಸಿದ್ರೆ ನಾವು ಇವರೇನ ಒಬ್ರಿಗೊಬ್ರು ರಾಜಕೀಯ ಮಾಡ್ಕೊಂಡು ಅವಳ ಮೇಲೆ ಇವನು ಇವನ ಮೇಲೆ ಅವನು ಮಾತಾಡ್ಕೊಂಡು ಕೂತ್ಕೊಂಡ್ರೆ ಹೋಯ್ತು ಸ್ಕೂಲ್. ನಮ್ಮಲ್ಲಿ ನಾಲ್ಕು ಮುಕ್ಕಾಲು ಸಾವಿರ ಮಕ್ಕಳು. ಎಲ್ಲೆಡೆ ಫಸ್ಟ್ ಗ್ರೇಡ್ ಕಾಲೇಜು ಎಷ್ಟು ಮಕ್ಕಳು? ವಿಜಯನಗರದಲ್ಲಿ ನಾಲ್ಕು ಮುಕ್ಕಾಲು ಸಾವಿರ ಮಕ್ಕಳು. ಒಂದೇ ಒಂದು ಸಣ್ಣ ಇನ್ಸಿಡೆಂಟ್ ಇಲ್ದಂಗೆ ಎಲ್ಲ ಕೋ ಎಜುಕೇಶನ್ ಗೊತ್ತಾಯ್ತಮ್ಮ. ಮಾಸ್ಟರ್ ಡಿಗ್ರಿ ಐತೆ, ಎಲ್ಲ ಐತೆ. ಅಲ್ಲಿ ನಾನು ಟೀಚರ್ಸ್ಗಳಿಗೆ ಹೇಳಿದೆ, ಕೇಳಿದ್ದೆಲ್ಲ ಮಾಡ್ಕೊಡ್ತೀವಿ, ಏನ್ ಹೇಳ್ತೀರೋ ಮಾಡ್ತೀವಿ. ನೀವು ನೀವು ರಾಜಕೀಯ ಮಾಡ್ಕೊಂಡು ಮಕ್ಕಳ ಮೇಲೆ ಪರಿಣಾಮ ಮಾಡ್ತಾರೆ, ಗೊತ್ತಾಯ್ತಮ್ಮ? ಹ್ಮ್ ನೀವು ಏನೇ ಅಲ್ಲಿ ಹೊಡೆದಾಡ್ಕೊಡ್ಬೇಕಾದ್ರೆ ಮಕ್ಕಳ ಎದುರುಗಡೆ ಹೋದಾಗ ನಮಸ್ಕಾರ ನಮಸ್ಕಾರ ಅಂತ ಅದೇ ವಿಷಯ ಹೇಳಿದೆ ಅಷ್ಟೇ, ಗೊತ್ತಾಯ್ತಾ? ಮಕ್ಕಳ ಎದುರುಗಡೆ ಹೋದಾಗ ಹಾ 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 ಅಂತ ಮಾತಾಡೋದು. ಯಾಕೆಂದ್ರೆ ಮಕ್ಕಳು ನಿಮ್ಮನ್ನೇ ನೋಡಿ ಕಲಿಯೋದಿಲ್ಲ. ನಾವು ಕಲ್ತಿದ್ದು ನಿಮ್ಮ ನಮ್ಮ ಮೇಷ್ಟ್ರುಗಳನ್ನ. ಇವತ್ತು ಪ್ರೈಮರಿ ಸ್ಕೂಲಲ್ಲಿ ಯಾರು ಮೇಷ್ಟ್ರು, ಮಿಡ್ಲ್ ಸ್ಕೂಲಲ್ಲಿ ಯಾರ್ಯಾರಿದ್ರು, ಹೈಸ್ಕೂಲಲ್ಲಿ ಯಾರ್ಯಾರಿದ್ರು ಎಲ್ಲ ಜ್ಞಾಪಕ ಇದೆ. ಕಾಲೇಜಿಗೆ ಬಂದ್ಮೇಲೆ ಏನಾಗ್ತದೆ ಹೇಳು? ಏ ಅವರು ನಮ್ಮಂಗೆ ಬಿಡ ಅಂದ್ಬಿಟ್ಟು ಅಷ್ಟೊಂದು.
ಹೌದಮ್ಮ, ಹಾ, ಅಲ್ಲಿ ಬೆಳೆದ್ಬಿಟ್ಟಿರ್ತೀವಲ್ಲ, ಕಾಲೇಜ್ ಬಂದ ಅವನು ನಮಗೆ ಬಿಡು ಅನ್ಕೊಂಡ್ಬಿಡ್ತಾರೆ. ಬಟ್ ಹೈಸ್ಕೂಲ್ ತನಕನು ಎಲ್ಲ ಮಕ್ಕಳು ಮೇಷ್ಟ್ರುಗಳ ಮೇಲೆ ಡಿಪೆಂಡ್. ಮೇಷ್ಟ್ರುಗಳು ಯಾವ ರೀತಿ ತಿದ್ದಿ ತಿದ್ದಿ ಬೆಳೆಸ್ತಾರೋ ಆ ರೀತಿನೇ ಅವ್ರು ಬೆಳೆಯೋದು, ಗೊತ್ತಾಯ್ತಮ್ಮ? ಇಷ್ಟು ಹೇಳಿ ನಿಮ್ಮೆಲ್ಲರಿಗೂ ಈ ಈಗ ಯಾರಪ್ಪ ಲೇಟೆಸ್ಟ್? ಗುಕೇಶ ಲೇಟೆಸ್ಟ್ ತಮಿಳ್ನಾಡು. ಆಮೇಲೆ ಅವಂದಾಯ್ತು, ಅವನು ಮೊನ್ನೆ ಯಾರೋ ಸೋಲ್ಸ್ಬಿಟ್ಟವ್ರು, ನೋಡಿದ್ಯಾ? ನೋಡ್ಲಿಲ್ವಾ? ಮೊನ್ನೆ ಯಾವ್ದೋ ಒಂದು ಕಾಂಪಿಟೇಷನ್ ಅಲ್ಲಿ ಸೋಲ್ಸೋರು. ಈ ರೀತಿ ಅದೇನು ಪ್ರತಿಭೆ ಯಾರು ಸೋತು ಅಲ್ಲ, ಗೊತ್ತಾಯ್ತಾ? ವಿಶ್ವನಾಥನ್ ಆನಂದ್ ಇರ್ಬೋದು, ಇನ್ನೊಬ್ಬ ಇರ್ಬೋದು. ಈ ಪ್ರತಿಭೆ ಅಮೆರಿಕಾದವ್ರದ್ದು ಅಲ್ಲ, ಇಂಡಿಯಾದವ್ರದ್ದು ಅಲ್ಲ, ಪಾಕಿಸ್ತಾನದವ್ರದ್ದು ಅಲ್ಲ. ಮಕ್ಕಳ ಪ್ರತಿಭೆ ಎಲ್ಲರಿಗೂ ಸೂಪರ್ ಬ್ರೈನ್ ಇದು. ಏನೇನಮ್ಮ, ಒಬ್ಬೊಬ್ಬರ ತಲೆನೂ ಸೂಪರ್ ಬ್ರೈನು. ನೀವೆಲ್ಲ ಚೆನ್ನಾಗಿ ಓದ್ಬೇಕು. ಓದೋದ್ ಬಿಟ್ಟು ಬೇರೆ ಏನಕ್ಕೂ ಮನ್ಸು ಕೊಡ್ಬಾರ್ದು. ತಂದೆ ತಾಯಿ ನಿಮ್ಮನ್ನ ಪ್ರೀತಿಯಿಂದ ಕಳ್ಸಿರ್ತಾರೆ. ಏನ್ ಕೇಳಿ, ನನ್ನ ಮಗ ಮಗಳು ಓದ್ಬಿಟ್ಟು ದೊಡ್ಡ I A S ಆಗ್ಬಿಡ್ತಾರೆ, ಅದಾಗ್ಬಿಡ್ತಾರೆ, ಇದಾಗ್ಬಿಡ್ತಾರೆ, ಗೊತ್ತಾಯ್ತಾ? ನೀವು ಅವರ ಆಸೆನ ಈಡೇರಿಸ್ಬೇಕು. ಇಷ್ಟು ಹೇಳಿ ಅಸೆಂಬ್ಲಿ ನಡೀತಾ ಇರೋದ್ರಿಂದ ನಾನು ಹೊರಡ್ತೀನಿ. ಮುಂದೆ ಕಾರ್ಯಕ್ರಮ ಕಂಟಿನ್ಯೂ ಮಾಡ್ಲಿ. ಅಸೆಂಬ್ಲಿ ನಡೀತಾ ಇದೆ, ಒಂಬತ್ತು ಗಂಟೆಯಿಂದ ನಡೀತಾ ಇದೆ.
ನಾರಾಯಣ್ ಸರ್ ಅವರು, ಸಮಾಜ ಸೇವಕರು, ವಿಜಯನಗರ ವಿಧಾನಸಭಾ ಕ್ಷೇತ್ರ, ಅವರು ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ಸರ್, ಈ ಕಡೆ ನೋಡಿ ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಕೈ ಕೈ.
ಯಶಸ್ವಿ ಆಗೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಅವ್ರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. Thank you sir.
Madam sir, ಮುಂದೆ. ಹಾಂ.
Venkatesh sir ಅವರು, ಸಮಾಜ ಸೇವಕರು, ವಿಜಯನಗರ ವಿಧಾನಸಭಾ ಕ್ಷೇತ್ರ, ಅವರು ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೊಡ್ತಾ ಇದ್ದೀನಿ.
ಈ ಕಡೆ ಮ್ಯಾಮ್.
ಹಿಂಗೆ ಮುಂದೆ. ಮೇಡಮ್, ಈ ಕಡೆ.
ಈ ಕಾರ್ಯಕ್ರಮ ಬೆಳಗಿನ ಶುಭೋದಯಗಳು. ಇಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತಾಲೂಕು ಮಟ್ಟದ ಚೆಸ್ ಅಥವಾ ಚದುರಂಗ ಸ್ಪರ್ಧೆಯನ್ನ ಈ ಶಾಲೆಯಲ್ಲಿ ಏರ್ಪಡಿಸಲಾಗಿದ್ದು, ತಾಲೂಕಿನ ವಿವಿಧ ಶಾಲೆಗಳಿಂದ ಸಾಕಷ್ಟು ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನ ಅನಾವರಣಗೊಳಿಸಲಿಕ್ಕೆ ಆಗಮಿಸಿದ್ರಿ. ನಿಮ್ಮೆಲ್ಲರಿಗೂ ಶುಭೋದಯಗಳನ್ನ ಮತ್ತೆ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ಕೋರ್ತಾ, ಈ ಒಂದು ಚೆಸ್ ಅಂತಕ್ಕಂತಹ ಈ ಕಾರ್ಯಕ್ರಮ ಇದು ವಿಶ್ವದ ಅತ್ಯಂತ ಜನಪ್ರಿಯ ಕ್ರೀಡೆಯಾಗಿದ್ದು, ಇದನ್ನ ಮನೋರಂಜನೆಗಾಗಿ.
ಸ್ಪರ್ಧಾತ್ಮಕವಾಗಿ ವಿಶ್ವದಾದ್ಯಂತ ಒಳ್ಳೆ ಜನಪ್ರಿಯತೆಯನ್ನು ಗಳಿಸ್ತಿರ್ತಕ್ಕಂಥ ಕ್ರೀಡೆ ಕ್ರೀಡೆಯಾಗಿದೆ. ಇದು ಭಾರತ ದೇಶದಲ್ಲಿ ಅತ್ಯಂತ ಪ್ರಾಚೀನ ಕ್ರೀಡೆ. ಅದರ ಜೊತೆಗೆ ನಮ್ಮ ಭಾರತದ ಮಹಾಕಾವ್ಯ ಮಹಾಭಾರತದಲ್ಲೂ ಕೂಡ ಇದರ ಬಗ್ಗೆ ಉಲ್ಲೇಖಗಳಿವೆ. ಸಾಕಷ್ಟು ಜನಪ್ರಿಯತೆಯನ್ನು ಗಳಿಸಿಕೊಂಡಿರ್ತಕ್ಕಂಥ ಕ್ರೀಡೆ. ಸುಮಾರು ಹದಿನೈದನೇ ಶತಮಾನದಲ್ಲಿ ಈ ಕ್ರೀಡೆ ಇನ್ನೂ ಸಾಕಷ್ಟು ಉತ್ತಮವಾದಂತಹ ಜನಪ್ರಿಯತೆಯನ್ನು ಗಳಿಸಿ ಸಾಕಷ್ಟು ಜನಪ್ರಿಯತೆಯನ್ನು ಗಳಿಸಿತು. ಇದರ ಚದುರಂಗದಲ್ಲಿ ಬಹಳ ಮುಖ್ಯವಾಗಿ ನಾವೆಲ್ಲರೂ ನೆನಪು ಮಾಡ್ಕೊಳ್ತಕ್ಕಂಥದ್ದು ವಿಶ್ವನಾಥನ್ ಆನಂದ್ ಆಗಿರ್ಬೋದು, ವೀರ ಸುಲ್ತಾನ್ ಖಾನ್ ಆಗಿರ್ಬೋದು, ಕೃಷ್ಣನ್ ಶಶಿಕಿರಣ್ ಆಗಿರ್ಬೋದು, ಇವೆಲ್ಲ ನಮ್ಮ ಭಾರತೀಯ ಪ್ರಸಿದ್ಧ ಚೆಸ್ ಆಟಗಾರರಾಗಿರ್ತಾರೆ.